ಮಹಾಪ್ರಭು ಪ್ರಣಾಮ ವಾ ಪ್ರಹಸ್ತ ನಮ್ಮ ಶತ್ರುಗಳ ವಿಷಯವೇನಾದರೂ ತಿಳಿಯುತ್ತೆ ನಾನು ಕಳುಹಿಸಿದ ಶುಕಾಸುರನ ವಿಷಯವೇನಾದರೂ ತಿಳಿಯುತ್ತೆ ತಿಳಿಯಿತು ಪ್ರಭು ಶುಕಾಸುರ ಈಗ ವಾನರರ ವಶದಲ್ಲಿದ್ದಾನೆ ಏನು ವಾನರರು ಅವನನ್ನು ಬಂಧಿಸಿದ್ದಾರೆ ಹೌದು ಪ್ರಭು ಅವನಿಗೆ ಸಾಕಷ್ಟು ಹಿಂಸೆಯನ್ನು ನೀಡಿದ್ದಾರೆ ರಾಮ ಸುಗ್ರೀವರ ನಡುವೆ ಭೇದೋಪಾಯಕ್ಕೆ ಹೋಗಿದ್ದ ಶುಕಾಸುರ ದಂಡೋಪಾಯಕ್ಕೆ ಬಲಿಯಾದನೆ ಇಲ್ಲ ಪ್ರಭು ಶುಕಾಸುರನಿಗೆ ಪ್ರಾಣಾಪಾಯವಿಲ್ಲ ರಾಮ ಶುಕಾಸುರನ ಮಾತೆಲ್ಲ ಕೇಳಿ ವಾನರರು ಹಿಂಸೆ ಮಾಡದಂತೆ ತಡೆದಿದ್ದಾನೆ ಆದರೆ ಅವನು ಅಲ್ಲಿಂದ ಯಾವಾಗ ಬಿಡುಗಡೆ ಹೊಂದುತ್ತಾನೆ ಯಾವಾಗ ಸಾಗರವನ್ನು ದಾಟಿ ಲಂಕೆಯನ್ನು ಸೇರುತ್ತಾನೆಂಬುದನ್ನು ಕಾಲವೇ ಹೇಳಬೇಕು ಪ್ರಭು ನಾನು ಅಂದುಕೊಂಡ ಭೇದೋಪಾಯ ವಿಫಲವಾಯಿತೆ ಹೌದು ಪ್ರಭು ಖಂಡಿತ ವಿಫಲವಾಗಿದೆ ಪ್ರಹಸ್ತ ಆ ಶುಕಾಸುರ ಹಿಂದಿರುಗಿ ಲಂಕೆಗೆ ಬಂದರೂ ಒಂದೇ ಬಾರದಿದ್ದರೂ ಒಂದೇ ಆದರೆ ಆ ರಾಮ ಲಕ್ಷ್ಮಣರು ವಾನರರೊಡನೆ ಲಂಕೆಗೆ ಪ್ರವೇಶಿಸಬಾರದು ಆ ವಿಷಯವೇನಾಯಿತು ಪ್ರಭು ಅದೇ ಈಗ ನಾನು ನಿಮಗೆ ಹೇಳಲಿರುವ ಪ್ರಮುಖ ವಿಷಯ ಪ್ರಭು ಆ ವಿಷಯವನ್ನು ಮೊದಲು ಹೇಳು ರಾಮ ಲಕ್ಷ್ಮಣರು ಲಂಕೆಗೆ ಬರುವುದಿಲ್ಲವಷ್ಟೇ ಈಗಲೇ ಅದನ್ನು ಹೇಳಲಾಗುವುದಿಲ್ಲ ಪ್ರಭು ಅವರೂ ಪ್ರಯತ್ನವನ್ನು ಮಾಡುತ್ತಿದ್ದಾರೆ ರಾಮ ತಾನೇ ಸಮುದ್ರ ರಾಜನನ್ನು ಒಲಿಸಿಕೊಳ್ಳಲು ದರ್ಭಾಸನದಲ್ಲಿ ವ್ರತ ಹಿಡಿದು ಕುಳಿತಿದ್ದಾನೆ ಪ್ರಭು ರಾಮನು ಪ್ರಾರ್ಥನೆ ಮಾಡಿದ ಮಾತ್ರಕ್ಕೆ ಸಮುದ್ರ ರಾಜನು ಪ್ರತ್ಯಕ್ಷನಾಗುವನೇ ಸಮುದ್ರವನ್ನು ಇಬ್ಬಾಗ ಮಾಡಿ ಅವನಿಗೆ ದಾರಿ ಅಸಂಭವ ಅಸಂಭವ ಅಷ್ಟು ಹಗುರವಾಗಿ ಭಾವಿಸುವಂತಿಲ್ಲ ಪ್ರಭು ಸಾಗರನೆಂಬ ಹೆಸರು ಬರಲು ಸಾಗರ ಜಲರಾಶಿಯಿಂದ ತುಂಬಲು ರಾಮನ ಪೂರ್ವಜ ಸಾಗರ ಚಕ್ರವರ್ತಿಯೇ ಕಾರಣನಾದ್ದರಿಂದ ಸಮುದ್ರ ರಾಜ ರಾಮನಿಗೆ ಸಹಾಯ ಮಾಡಿದರೂ ಮಾಡಬಹುದು ಪ್ರಭು ಅದೆಲ್ಲ ಭ್ರಮೆ ಯಾವುದೋ ಮುತ್ತಾತನ ಕಾಲದ ಸ್ಮರಣೆಯಿಂದ ಸಮುದ್ರ ರಾಜ ರಾಮನಿಗೆ ಸಹಾಯ ಮಾಡುವನೆಂದು ತಿಳಿಯುವುದು ಮೂರ್ಖತನವೆಂದೇ ನನ್ನ ಭಾವನೆ ಮಹಾಪ್ರಭು ಇಂತಹ ಪ್ರಯತ್ನಕ್ಕೆ ಪ್ರಚೋದನೆ ನೀಡಿದವರು ಯಾರು ಗೊತ್ತೇ ಯಾರದು ದಿನ ಯಾರು ಅಲ್ಲ ಪ್ರಭು ನಿಮ್ಮ ಸಹೋದರನಾದ ವಿಭೀಷಣ ವಿಭೀಷಣ ಅವನ ಹೆಸರನ್ನು ನನ್ನ ಮುಂದೆ ಇನ್ನು ತೆಗೆಯಬೇಡ ಅವನ ಹೆಸರನ್ನು ಕೇಳಿದರೆ ನನ್ನ ಸರ್ವಾಂಗವು ತಗನೆ ಉರಿಯುತ್ತದೆ ಅನ್ಯರಿಗೆ ಉಪಕಾರ ಮಾಡುತ್ತಾ ತನ್ನವರಿಗೆ ಅಪಕಾರ ಮಾಡುತ್ತಿರುವ ನೀಚ ಅವನು ಅವನ ವಿಷಯವಿರಲಿ ಸಮುದ್ರ ರಾಜ ರಾಮನ ಪ್ರಾರ್ಥನೆಗೆ ಫಲ ಕೊಡುವುದಿಲ್ಲ ಅಲ್ಲವೇ ಇಲ್ಲ ಪ್ರಭು ಖಂಡಿತ ಇಲ್ಲ ಅದೇ ಸತ್ಯ ಸಮುದ್ರ ರಾಜ ಪ್ರತ್ಯಕ್ಷ ಆಗುವುದಿಲ್ಲ ಸಮುದ್ರ ದಾರಿ ತೆರೆಯುವುದಿಲ್ಲ ರಾಮನು ಎಂದಿಗೂ ಲಂಕೆಗೆ ಬರಲಾಗುವುದಿಲ್ಲ ಆ ಪ್ರಾರ್ಥನೆಯನ್ನು ಮಾಡಿದವಳು ನೀನೇ ತಾನೆ ಏಕೆ ಸೀತೆ ಮೌನವಾದ ಈ ಸತ್ಯವನ್ನೇ ನಾನು ತಿಳಿಯಲು ಬಯಸಿದ್ದೆ ಹನುಮಂತನ ಬಾಲಕ್ಕೆ ಬೆಂಕಿ ಹಚ್ಚಿದ ವಿಷಯ ತಿಳಿದ ಕೂಡಲೇ ನೀನು ಅವನಿಗೆ ಯಾವ ಕೇಡು ಆಗಬಾರದೆಂದು ಅಗ್ನಿದೇವನನ್ನು ಪ್ರಾರ್ಥಿಸಿದೆ ಅಲ್ಲವೇ ಜಿಜಟಿ ನನ್ನ ಕ್ಷೇಮಕ್ಕಾಗಿ ನನ್ನ ಸ್ವಾಮಿಯಿಂದ ಸಂದೇಶ ತಂದ ಪ್ರಿಯಬಂಧು ಹನುಮಂತನಿಗೆ ಯಾವ ಕೇಡು ಸಂಭವಿಸಬಾರದೆಂದು ಅಗ್ನಿದೇವನನ್ನು ಬೇಡಿಕೊಂಡಿದ್ದು ನಿಜ ಅದು ಸೂಕ್ತವಾಗಿತ್ತಲ್ಲವೇ ಖಂಡಿತ ಸೂಕ್ತ ಸೀತೆ ಇಷ್ಟೆಲ್ಲ ಆದ ರಾವಣ ಎಚ್ಚೆತ್ತುಕೊಳ್ಳಲಿ ಈಗ ನೋಡಿ ನಿನ್ನ ಸ್ವಾಮಿ ಸಾಗರವನ್ನು ಸೇನೆಯೊಂದಿಗೆ ದಾಟಲು ಸಮುದ್ರ ರಾಜನನ್ನು ಪ್ರಾರ್ಥಿಸುತ್ತಾ ವ್ರತ ಹಿಡಿದು ಕುಳಿತಿದ್ದಾರ ಈಗ ನೀನು ವರುಣದೇವನನ್ನು ಪ್ರಾರ್ಥಿಸುವೆಯಾ ತ್ರಿ ನನ್ನ ಸ್ವಾಮಿ ವ್ರತ ಹಿಡಿದು ಕುಳಿತರೆ ಕಾರ್ಯ ಸಾಧನೆ ಆಗಲೇಬೇಕು ನಾನು ಪ್ರಾರ್ಥನೆ ಮಾಡುವ ಅಗತ್ಯವಿಲ್ಲ ಶ್ರೀರಾಮಚಂದ್ರನ ದೃಢ ಸಂಕಲ್ಪಕ್ಕೆ ದೇವತೆಯಾದರೂ ಮಣಿಯಲೇಬೇಕು ಅವರ ಪರಾಕ್ರಮದಷ್ಟೇ ಪ್ರಬಲವಾದ ಶಕ್ತಿ ಅವರ ಪ್ರಾರ್ಥನೆಯಲ್ಲೂ ಇರುತ್ತದೆ ನನ್ನ ಸ್ವಾಮಿಯ ಪ್ರಾರ್ಥನೆ ಸಫಲವಾಗಬೇಕೆಂದು ನಾನು ಹಾರೈಸಬಹುದು ಅಷ್ಟೇ ಅರ್ಥವಾಯಿತು ಸೀತೆ ನಿನ್ನ ಸ್ವಾಮಿಯ ಶಕ್ತಿ ಸಾಮರ್ಥ್ಯಗಳ ಬಗ್ಗೆ ನಿನಗಿರುವ ಅಪರಿಮಿತವಾದ ನಂಬಿಕೆ ಸಕಾರಣವಾದದ್ದು ನಿನ್ನ ಶಕ್ತಿ ಸಾಮರ್ಥ್ಯಗಳ ಬಗ್ಗೆಯೂ ನನಗೆ ಪರಿಚಯವಾದಂತಾಯಿತು ಅತಿ ವಿಯೋಗದಿಂದ ದುಃಖಿಸುವ ಸಾಮಾನ್ಯ ಹೆಣ್ಣಿನಂತೆ ಕಾಣುವ ಅಸಾಮಾನ್ಯ ಸ್ತ್ರೀ ಎಂದು ನನಗೆ ಅರ್ಥವಾಗಿದೆ ಸಹೋದರ ಮೂರು ದಿನಗಳ ಕಾಲ ಈ ಸಮುದ್ರ ರಾಜನಿಗೆ ಪ್ರಾರ್ಥನೆ ಸಲ್ಲಿಸಿದರು ಇವನು ಪ್ರತಿಕ್ರಿಯಿಸುತ್ತಿಲ್ಲ ಹೌದು ಸಹೋದರ ನಾವೆಲ್ಲರೂ ಅದನ್ನೇ ಚಿಂತಿಸುತ್ತಿದ್ದೇವೆ ನಮ್ಮ ಪೂರ್ವಿಕರಿಂದಾದ ಉಪಕಾರದ ಸ್ಮರಣೆ ಅವನಿಗಿಲ್ಲವೆಂದು ಕಾಣುತ್ತೆ ಲಕ್ಷ್ಮಣ ಈ ಸಮುದ್ರ ರಾಜ ಅತಿಯಾದ ಗರ್ವದಿಂದ ನನ್ನ ಪ್ರಾರ್ಥನೆಯನ್ನು ಕಡೆಗಣಿಸಿದ್ದಾನೆ ಈಗೇನು ಮಾಡುವುದು ರಾಮಚಂದ್ರ ಸಮುದ್ರ ರಾಜ ನಿನಗೆ ಒಲಿಯದಿದ್ದರೆ ಸಮುದ್ರವನ್ನು ದಾಟುವುದು ಹೇಗೆ ಬೇರೆ ಉಪಾಯವೇನು ಸುಗ್ರೀವ ಈ ಸಮುದ್ರ ರಾಜ ನನ್ನ ಪ್ರಾರ್ಥನೆಗೆ ಒಲಿಯಬೇಕಾಗಿತ್ತು ಮೂರು ದಿನಗಳ ನನ್ನ ವ್ರತ ನಿರರ್ಥಕವಾಯಿತು ಹೌದು ಸಹೋದರ ಈ ಸಮುದ್ರ ರಾಜ ಗುಣಹೀನ ಸತ್ಪುರುಷನಲ್ಲ ಅಥವಾ ಅಸಮರ್ಥನಿರಬೇಕು ಲಕ್ಷ್ಮಣ ಚತುರೋಪಾಯಗಳು ಎಲ್ಲ ಕಾಲದಲ್ಲೂ ಸಫಲವಾಗುತ್ತದೆ ಎಂದು ಭಾವಿಸಲಾಗುವುದಿಲ್ಲ ಅದರಲ್ಲೂ ಬಹುಪಾಲು ಸಾಮೋಪಾಯದಿಂದ ಮಾಡಿದ ಪ್ರಯತ್ನಗಳು ವಿಫಲವಾಗುವುದೇ ಹೆಚ್ಚು ಹಾಗಾದರೆ ಚತುರೋಪಾಯಗಳಲ್ಲಿ ಕೊನೆಯದಾದ ದಂಡ ಪ್ರಯೋಗಕ್ಕೆ ಮುಂದಾಗುವುದೇ ರಾಮಚಂದ್ರ ಹೌದು ಸುಗ್ರೀವ ನನ್ನ ಪ್ರಾರ್ಥನೆಗೆ ಒಲೆಯದ ಈ ಸಮುದ್ರ ರಾಜನನ್ನು ನಾನು ದಂಡದಿಂದಲೇ ನಿಗ್ರಹಿಸುತ್ತೇನೆ ನಾನೀಗಲೇ ಈ ಸಮುದ್ರವನ್ನೆಲ್ಲ ಅಲ್ಲೋಲ ಕಲ್ಲೋಲ ಮಾಡುತ್ತೇನೆ ನನ್ನ ಬಾಣಗಳಿಂದ ಚಿತ್ರ ಚಿತ್ರವಾಗುವ ಅಸಂಖ್ಯಾತ ಜಲತರ ಪ್ರಾಣಿಗಳು ಈ ಸಮುದ್ರವನ್ನೆಲ್ಲ ಆವರಿಸುವುದನ್ನು ನೀವೆಲ್ಲರೂ ನೋಡಿರಿ ಈ ಕ್ಷಣವೇ ಅಪಾರ ಜಲರಾಶಿಯಿಂದ ತುಂಬಿರುವ ಈ ಸಮುದ್ರವನ್ನು ನಾನು ಒಣಗಿಸಿ ಬಿಡುತ್ತೇನೆ ಸಹೋದರ ಹಾಗಾದರೆ ನೀನು ಕ್ರೋಧವನ್ನು ಅವಲಂಬಿಸುವ ಹೌದು ಲಕ್ಷ್ಮಣ ಬೇರೆ ದಾರಿ ಇಲ್ಲ ಸಾತ್ವಿಕನಾಗಿ ನಾನು ಮಾಡಿದ ಪ್ರಾರ್ಥನೆಗೆ ಈ ಸಮುದ್ರ ರಾಜ ಮಣಿಯಲಿಲ್ಲ ಸಾಮಕ್ಕೆ ಒಲಿಯದವನನ್ನು ಕ್ರೋಧದಿಂದಲೇ ಶರಣಾಗುವಂತೆ ಮಾಡುತ್ತೇನೆ ಈ ಸಮುದ್ರದ ನೀರನ್ನೆಲ್ಲ ಒತ್ತಿಸಿ ಬಿಡುತ್ತೇನೆ ನಮ್ಮ ಇಡೀ ವಾನರ ಸೈನ್ಯ ನನಗೆ ಆ ಲಂಕೆಯನ್ನು ಸೇರುವಂತೆ ಮಾಡುತ್ತೇನೆ ಹೌದು ಈ ಸಮುದ್ರವನ್ನು ನಾನು ಕ್ಷೋಭೆಗೊಳಿಸುತ್ತೇನೆ ಇದನ್ನು ಮೂಲವನ್ನಾಗಿ ಮಾಡುತ್ತೇನೆ ಲೋಕದಲ್ಲಿ ಸಮುದ್ರಕ್ಕೆ ಯಾವ ಮಣ್ಣನೆಯೂ ಇಲ್ಲದಂತೆ ಮಾಡುತ್ತೇನೆ ನನ್ನ ಬಾಣಗಳಿಂದ ಆ ವರುಣನಿಗೆ ಆಲಯವಾಗಿರುವ ಈ ಸಮುದ್ರವನ್ನು ನಾನು ನಿಶ್ಚೇಷಗೊಳಿಸುತ್ತೇನೆ ದೇವೇಂದ್ರ ಶ್ರೀರಾಮನು ನಿಜವಾಗಿಯೂ ಕ್ರೋಧಗೊಂಡಿದ್ದಾನೆ ರಾಮನ ಕ್ರೋಧವೆಂದರೆ ಅದು ಸಾವಿರ ಪ್ರಳಯಾಜ್ಞೆಯ ಸಮ ತಾನು ಅಂದುಕೊಂಡಂತೆ ರಾಮ ಬಾಣ ಪ್ರಯೋಗಿಸಿದರೆ ಸಮುದ್ರವೆಲ್ಲವೂ ಬತ್ತಿ ಹೋಗುವುದರಲ್ಲಿ ಸಂದೇಹವೇ ಇಲ್ಲ ನನಗೂ ಆತಂಕವಾಗುತ್ತಿದೆ ದೇವರ್ಷಿ ಶ್ರೀರಾಮನ ಕೋಪವನ್ನು ಯಾರಾದರೂ ಶಾಂತಗೊಳಿಸಬಾರದೆ ಲಕ್ಷ್ಮಣ ನನಗೆ ಭಯವಾಗುತ್ತಿದೆ ರಾಮಚಂದ್ರ ಕ್ರೋಧಗೊಂಡರೆ ಗತಿಯೇನು ಸಮುದ್ರವೇ ಇಲ್ಲವಾದರೆ ಅದರ ಪರಿಣಾಮವೇನಾಗುವುದೆಂದು ಯೋಚಿಸಿ ನೀನೇ ನಿನ್ನ ಸಹೋದರನ ಕೋಪವನ್ನು ಉಪಶಮನಗೊಳಿಸಲು ಪ್ರಯತ್ನಿಸುವುದು ನನ್ನ ಸಹೋದರನ ಕೋಪವನ್ನು ಶಾಂತಗೊಳಿಸಲು ಪ್ರಯತ್ನಿಸುತ್ತೇನೆ ಸಹೋದರ ಶಾಂತನಾದ ವೀರಶ್ರೇಷ್ಠನಾದ ನೀನು ಈ ಸಮುದ್ರ ರಾಜನ ಸಹಾಯವೇ ಇಲ್ಲದೆ ಕಾರ್ಯ ಸಾಧನೆ ಮಾಡಿಕೊಳ್ಳಬಲ್ಲೆ ಸಮುದ್ರವನ್ನು ದಾಟಲು ಬೇರೆ ಯಾವುದಾದರೂ ಉಪಾಯವನ್ನು ಯೋಚಿಸಿದರಂತೆ ಹೀಗೆ ಕೋಪಕ್ಕೆ ವಶನಾಗುವುದು ಉಚಿತವಲ್ಲ ಇಲ್ಲ ಲಕ್ಷ್ಮಣ ಈಗ ನಮಗೆ ಉಳಿದಿರುವುದು ಎರಡೇ ಮಾರ್ಗ ಒಂದು ಪ್ರಾರ್ಥನೆ ಇನ್ನೊಂದು ಪ್ರಯೋಗ ಪ್ರಾರ್ಥನೆಗೆ ಒಲೆಯಬೇಕು ಇಲ್ಲವೆಂದರೆ ಬಲ ಪ್ರಯೋಗಿಸಿ ನಾವೇ ಬೆದರಿಸಬೇಕು ಈ ಸಮುದ್ರ ರಾಜ ಪ್ರಾರ್ಥನೆಗೆ ಒಲಿಯಲಿಲ್ಲ ಅಂದ ಮೇಲೆ ನಮಗೀಗೆ ಉಳಿದಿರುವುದು ಬಲ ಪ್ರಯೋಗ ಮಾತ್ರ ಎಲ್ಲವೋ ಸಮುದ್ರ ರಾಜ ನಿನ್ನಲ್ಲಿರುವ ಅಪಾರವಾದ ಜಲರಾಶಿ ನನ್ನ ಪಾಣಗಳಿಂದ ತಗ್ಗವಾಗಿ ಹೋಗುತ್ತದೆ ನೀನು ಸಂಪೂರ್ಣವಾಗಿ ಒಣಗಿ ಹೋಗುವೆ ನಿನ್ನನ್ನು ಆಶ್ರಯಿಸಿರುವ ಅಸಂಖ್ಯಾತ ಜಲಪರಗಳೆಲ್ಲ ನಾಶವಾಗಿ ಹೋಗುತ್ತವೆ ಎಲ್ಲ ಕಡೆ ಧೂಳು ತುಂಬಿಕೊಳ್ಳುತ್ತದೆ ನೀರಿಲ್ಲದ ಈ ಸಾಗರವನ್ನು ನಮ್ಮ ವಾದರ ಶೈಲ್ಯ ಕಾಲು ನಡೆಯಲ್ಲೇ ತಾತುತ್ತದೆ ದೇವೇಂದ್ರ ಇನ್ನಾದರೂ ಸಮುದ್ರ ದೇವತೆ ರಾಮನಿಗೆ ಕಾಣಿಸಿಕೊಳ್ಳದೆ ಹೋದರೆ ರಾಮನು ತಾನು ಅಂದುಕೊಂಡಂತೆ ಮಾಡಿಯೇ ತೀರುತ್ತಾನೆ ಸಮುದ್ರ ರಾಜ ನಿನ್ನ ದರ್ಪವನ್ನು ನಾನು ಇಂದು ಅರಿಗಿಸುತ್ತೇನೆ ನನ್ನ ಪೌರುಷ ಪರಾಕ್ರಮಗಳ ಅರಿವಿಲ್ಲದ ನೀನು ಮದೋಮ್ಮತನಾಗಿ ನನ್ನನ್ನು ಉಪೇಕ್ಷಿಸಿದ ಕಾರಣದಿಂದ ಸಂತಾಪಕ್ಕೆ ಗುರಿಯಾಗುತ್ತೀಯ ಲಕ್ಷ್ಮಣ ಸಹೋದರ ಕೂಡಲೇ ಹೋಗಿ ನನ್ನ ಬಿಲ್ಲು ಪಾಣಗಳನ್ನು ತೆಗೆದುಕೊಂಡ ಸಹೋದರ ಮರು ಮಾತನಾಡಬೇಡ ಲಕ್ಷ್ಮಣ ಲಕ್ಷ್ಮಣ ಕೂಡಲೇ ಹೋಗಿ ನನ್ನ ಬಿಲ್ಲು ಬಾಣಗಳನ್ನು ತೆಗೆದುಕೊಂಡು ಹಾಡುಗಳನ್ನು ತೆಗೆದುಕೊಂಡ ಸಹೋದರ ತರುತ್ತೇನೆ ಮಹಾಪ್ರಭು ಓಹೋ ವಿಭೀಷಣನ ಪತ್ನಿ ಸುರಮೆ ತ್ರಿಜಟಿ ಏನು ಇಲ್ಲಿಯವರೆಗೂ ದಯ ಮಾಡಿಸಿರುವ ಪ್ರಭುಗಳು ಕರೆ ಕಳಿಸಿದ ಮೇಲೆ ಬರುವುದಿಲ್ಲವೆನ್ನಲಾಗುವುದೇ ತಮ್ಮ ಆಜ್ಞೆಯನ್ನು ಉಲ್ಲಂಘಿಸುವ ಧೈರ್ಯ ಯಾರಿಗಿದೆ ಪ್ರಭು ಸಾಕ್ ರಾಜ್ಞೆಯನ್ನು ಉಲ್ಲಂಘಿಸುವ ಧೈರ್ಯ ಆ ವಿಭೀಷಣನಿಗೆ ಎಲ್ಲಿಂದ ಬಂತು ಅಂದ ಮೇಲೆ ಆತನ ಪತ್ನಿ ಪುತ್ರಿಯು ರಾಜ್ನಿಯನ್ನು ಪಾಲಿಸುವರೆಂಬ ಭರವಸೆಯೇ ನನಗಿಲ್ಲ ಸುರಮೇ ನಿನ್ನ ಪತಿ ನನಗ ಮಾತ್ರವಲ್ಲ ಇಡೀ ರಾಕ್ಷಸ ಕುಲಕ್ಕೆ ಅವಮಾನವೆಸಗಿದ್ದಾನೆ ಲಂಕೆಯನ್ನು ತ್ಯಜಿಸಿ ಶತ್ರು ಪಕ್ಷವನ್ನು ಸೇರಿದ್ದಾನೆ ಆ ನೀನು ಬೇಕಾದರೆ ಹೋಗಿ ನಿನ್ನ ಪತಿಯಂತೆ ಶತ್ರು ಇಲ್ಲ ನಾನು ಲಂಕೆಯನ್ನು ಬಿಟ್ಟು ಹೋಗುವುದಿಲ್ಲ ಅಂದರೆ ಲಂಕೆಯಲ್ಲಿಯೇ ದ್ರೋಹ ಮಾಡುವ ಆಲೋಚನೆಯೇ ಆ ರೀತಿ ಏಕೆ ಯೋಚಿಸುತ್ತೀರಿ ಪ್ರಭು ನಾವು ಅಂಥ ಯೋಚನೆ ಮಾಡುವವರಲ್ಲ ವೃತ ನಮ್ಮ ಮೇಲೆ ಸಂದೇಹ ಪಟ್ಟು ನಮಗೆ ನೋವುಂಟು ಮಾಡಬೇಡಿ ಸುರಮೆ ನಿನ್ನ ಪತಿಯಂತೆ ಲಂಕೆಯನ್ನು ತ್ಯಜಿಸಿ ಹೋಗು ಎಂದು ನಾನು ಹೇಳುತ್ತಿಲ್ಲ ಆದರೆ ನನಗೆ ಯಾರೇ ದ್ರೋಹ ಬಗೆದರು ಅವರನ್ನು ನಾನು ಶತ್ರುವೆಂದೇ ಪರಿಗಣಿಸುತ್ತೇನೆ ಶತ್ರುವಿಗೆ ಈ ಲಂಕೆಯಲ್ಲಿ ಸಿಗುವ ಪುರಸ್ಕಾರ ನಿನಗೆ ತಿಳಿದಿದೆಯಲ್ಲ ನಾವು ಅಸಹಾಯಕರು ಪ್ರಭು ಪತಿಯ ಆಶ್ರಯವಿಲ್ಲ ನಮಗೆ ಯಾರ ಬೆಂಬಲವೂ ಇಲ್ಲ ನಾವು ಸಾಮಾನ್ಯರು ನಮ್ಮ ಪಾಡಿಗೆ ನಾವು ಲಂಕೆಗೆ ಶುಭವನ್ನು ಕೋರುತ್ತಾ ಕಾಲ ಕಳೆಯುತ್ತೇವೆ ನನ್ನ ಸೋದರ ದ್ರೋಹ ಮಾಡಿದರು ಸೋದರನ ಪತ್ನಿ ದ್ರೋಹ ಮಾಡುವುದಿಲ್ಲವೆಂದು ತಿಳಿದು ನನಗೆ ಸಂತೋಷವಾಗಿದೆ ಆಗಲಿ ಎಂದಿನಂತೆಯೇ ನೀವು ಲಂಕೆಯಲ್ಲಿ ನಿರಾಳವಾಗಿರಬಹುದು ನಿನ್ನ ಪತಿಯ ಅಪರಾಧಕ್ಕಾಗಿ ನಿನಗೆ ಶಿಕ್ಷೆ ಕೊಡುವಷ್ಟು ವ್ಯಕ್ತಿ ನಾನಲ್ಲ ನಿಮ್ಮ ಕರುಣೆಗೆ ಕೃತಜ್ಞರಾಗಿದ್ದೇವೆ ನಾವು ಸದಾ ನಿಮಗೆ ಶುಭವನ್ನು ಕೋರುತ್ತೇವೆ ಶುಭವಾಗುತ್ತದೆ ಲಂಕೆಗೂ ಕೋರುವ ಬದಲು ನಿನ್ನ ಪತಿಗೆ ಸದ್ಬುದ್ಧಿಯನ್ನು ಕರುಣಿಸು ಎಂದು ಆ ಪರಮೇಶ್ವರ್ನಲ್ಲಿ ಪ್ರಾರ್ಥಿಸಬೇಕಾಗಿತ್ತು ಯಾರು ಪ್ರಾರ್ಥಿಸಿದರೂ ಅವನಿಗೆ ಸದ್ಬುದ್ಧಿ ಬರುವುದು ಸಾಧ್ಯವೇ ಇಲ್ಲ ಎಲ್ಲವನ್ನೂ ಕಾಲವೇ ನಿರ್ಧರಿಸುವುದಲ್ಲವೇ ಪ್ರಭು ಇಂದು ಕಂಡ ನಿರಾಸೆ ನಾಳೆ ಆಶಾದಾಯಕವಾಗಿ ಪರಿಣಮಿಸಬಹುದಲ್ಲವೇ ಭಲೇ ನಿನಗೆ ಇರುವಷ್ಟು ಬುದ್ಧಿ ಆ ವಿಭೀಷಣನಿಗೆ ಇಲ್ಲವಲ್ಲ ಸರಿ ಎಲ್ಲಿಯವರೆಗೆ ನೀವು ನನಗೆ ನಿಷ್ಠರಾಗಿರುತ್ತೀರೋ ಅಲ್ಲಿಯವರೆಗೆ ಈ ಲಂಕೆಯಲ್ಲಿ ನಿಮಗೆ ಯಾವ ತೊಂದರೆಯೂ ಆಗುವುದಿಲ್ಲ ನೀವಿನ್ನು ಹೊರಡಬಹುದು ಎಲ್ಲವೋ ದ್ರೋಹಿ ವಿಭೀಷಣ ನಿನ್ನ ಹೆಂಡತಿ ಮಕ್ಕಳು ನಿನ್ನಂತೆ ದ್ರೋಹಿಗಳಲ್ಲ ಅವರು ಜಾಣರು ಅವರಿಗೆ ತಿಳಿದಿದೆ ಏ ರಾವಣನ ವಿರೋಧ ಕಟ್ಟಿಕೊಂಡರೆ ಬದುಕು ದುಸ್ಥರವಾಗುವುದೆಂದು ನೀನು ಎಷ್ಟು ದಿನ ಆ ಶತ್ರುವಿನ ರಕ್ಷಣೆಯಲ್ಲಿರಬಲ್ಲೆ ಆ ಶತ್ರುಗಳನ್ನು ಧ್ವಂಸ ಮಾಡಿ ನಿನ್ನ ನಂಬಿಕೆ ದ್ರೋಹಕ್ಕೆ ಕಲಿಸುತ್ತೇನೆ ಸೀತೆ ಸಹನೆಗೆ ಸೋತಿತು ಅಂಕೆ ಇರದ ಅಸುರ ಕುಲವು ರಾಮವಾಣಗೆ ಬಳಕೆ ಅಡಗಿತು ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ ಯುಗವು ಯುಗವು ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನು ಅಮರ ಗಾಧೆ ಧರಣಿ ಜಾತೆ साध सुचरिते सहनशक्ति लोकमान्य लोकमान्यवन्दिति